ಸಂತಸದ ಸುದ್ದಿ ಪ್ರೀತಿ ಪಬ್ಲಿಕ್ ಸಿಬಿಎಸ್ಇ ಸ್ಕೂಲ್ ತಿಮ್ಮಸಂದ್ರ ಹೆಸರಾಂತ ಪ್ರತಿಷ್ಠಿತ ಶಾಲೆಯಲ್ಲಿ ಎಲ್ಕೆಜಿ ಯುಕೆಜಿ ಗ್ರೇಡ್ ಒನ್ ಗ್ರೇಡ್ ಟು ಹಾಗೂ ಹತ್ತನೇ ತರಗತಿವರೆಗೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದೆ ನಮ್ಮಲ್ಲಿ ಐಐಟಿ ಜೆಇ ನೀಟ್ ಇಂಟಿಗ್ರೇಟೆಡ್ ಕೋರ್ಸ್ಗಳು ವಿದ್ಯಾರ್ಥಿಗಳಿಗೆ ತರಬೇತಿಗೊಳಿಸಲಾಗುವುದು ನಮ್ಮಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಕರಾಟೆ ಡ್ಯಾನ್ಸ್ ಯೋಗ ಮುಂತಾದ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ಗಳಿಗೆ ತರಬೇತಿಗಳನ್ನು ನೀಡಲಾಗ್ತಿತ್ತು ನಿಮ್ಮ ಮಕ್ಕಳ ಉಜ್ಫಲ ಭವಿಷ್ಯಕ್ಕೆ ಹಿಂದೆ ದಾಖಲಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಬಲ್ ಏಟ್ ಸಿಕ್ಸ್ ಒನ್ ಏಟ್ ಒನ್ ಫೋರ್ ಜೀರೋ ಡಬಲ್ ಒನ್ ತಿಮ್ಮಂದ್ರ ಚಿಂತಾಮಣಿ ಮನೆಯಲ್ಲಿ ಮಲ್ಸಿದ್ರು ಸರ್ ಮನೆಯಲ್ಲಿ ಮಗುನ ಯಾರು ಬಂದಿದ್ರು ಅಂತ ಕೇಳಿದ್ರೆ ನನ್ನ ಮಗ ಈ ತರ ಅಡಿಗೆ ಮಾಡೋ ಅಕ್ಕ ಕರ್ಕೊಂಡ್ ಮಲ್ಸಿದ್ರು ಅಂದ್ರೆ ಅವ್ರು ಮನೆ ಪಕ್ತಾರೆ ಇರೋದು ಹೋಗಿ ಕೇಳಿದೆ ಯಾಕೆ ಅಕ್ಕ ಈ ನಿಜ ಆಗಿದ್ದೆ ಯಾರು ಹುಡುಗಿದ್ರು ಮೇಡ ಮಾಡಿದ್ರು ಅಂತ ಹೇಳ್ತಾ ಇದ್ದಾನೆ ನಿಜಾನ ಅಂತ ಕೇಳಿದೆ ಹೌದಮ್ಮ ನಿಜಾನೇ ಊಟ ಬಡಿಸುವಾಗ ನಾನೇ ನೋಡಿದೆ ಅದಕ್ಕೆ ಕರ್ಕೊಂಡು ಮನೇಲಿ ಮರ್ಸಿದ್ದೀನಿ ಅಂತ ಅವ್ರು ಹೇಳಿದ್ರು ಇನ್ನು ಅಷ್ಟೊತ್ತಲ್ಲಿ ಮೇಡಮ್ ಅವ್ರು ಕೇಳೋಣ ಅಂತಂದರೆ ನಾಲ್ಕೂವರೆ ಐದು ಗಂಟೆ ಆಗಿತ್ತು ಸರ್ ಅವ್ರು ಕೇಳೋದಕ್ಕೆ ಆಗಿಲ್ಲ ನಾಳೆ ಆದರೂ ಗಲಾಟೆ ಮಾಡ್ತೀನಿ ಅಂತ ನಾನು ಆ ಅಕ್ಕ ಹತ್ರ ಹೇಳಿದೆ ಬೇಡ ಗಲಾಟೆ ಮಾಡಿಬಿಡ ಹಾಸ್ಪಿಟ್ಲಲ್ಲಿ ತೋರ್ಸ್ಕೊಂಡು ಬಂದಿದ್ದರು ಈ ಎರಡು ಡ್ರಾಪ್ಸ್ ಕೊಟ್ಟರು ಸರ್ ನನ್ನ ಕೈಗೆ ಈ ಡ್ರಾಪ್ಸ್ ಹಾಕು ಸರಿ ಹೋಗುತ್ತೆ ಏನೂ ಆಗಿಲ್ಲ ಅಂತ ಅವ್ರು ಹೇಳಿದ್ರು ಸರ್ ಆಮೇಲೆ ಇನ್ನು ಯಾಕೆ ಸುಮ್ಮನೆ ಗಲಾಟೆ ಮಾಡಿದ್ರು ಮತ್ತು ನಮ್ಮ ಮಕ್ಕಳು ಅಲ್ಲೇ ಇರ್ತಾರಲ್ವ ಓ ಗಲಾಟೆ ಮಾಡಿದ್ರೆ ಮತ್ತೆ ನಮ್ಮ ಮಗಳು ನಮ್ಮ ಮಕ್ಕಳನ್ನ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ನಾನು ಗಲಾಟೆ ಮಾಡಿಲ್ಲ ಸರ್ ಸದ್ಯಕ್ಕೆ ಕಣ್ಣು ಏನೂ ಆಗು ಆಗಿರೋದಿಲ್ಲ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ ಆಮೇಲೆ ಮೂರು ದಿವಸ ಮನೇಲಿ ಇದ್ದ ನನ್ನ ಮಗ ಅಮ್ಮ ಬಾ ಸ್ಕೂಲಲ್ಲಿ ಬಿಟ್ಬಿಟ್ಟು ಬಾ ಮೇಡಮ್ ಹೊಡಿತಾರೆ ಮೂರು ದಿವಸ ಹಿಂದ ರಜಾ ಹಾಕಿದ್ದೀನಿ ಅಂತ ನನ್ನ ಮಗ ಹೇಳ್ದು ಅದಕ್ಕೆ ಹೋಗ್ ಕರ್ಕೊಂಡೋಗಿ ಬಿಟ್ಬಿಟ್ಟು ಮೇಡಮ್ ಮತ್ತೆ ಈ ಥರ ಹೊಡಿಬೇಡ ಯಾಕೆ ಮೇಡಮ್ ಮಗು ನನ್ನ ಅಂತಿ ಇಲ್ಲ ಅಕ್ಕ ಯಾರು ಹೊಡಿಯೋಕ್ಕೆ ಹೋಗಿ ನನ್ನ ಮಗನಿಗೆ ಬಿದ್ದಿದೆ ಮಿಸ್ಸಾಗಿ ಬಿದ್ದಿದೆ ಸಾರಿ ಅಕ್ಕ ಮತ್ತೆ ಇದ್ರ ಬಿಟ್ಟು ಆಗಲ್ಲ ಅಂತ ಅವನಂದರು ನಾನು ಸಾರಿ ಮತ್ತೆ ಇದು ಬಿಟ್ಟು ಆಗಲಾರ್ದಕ್ಕ ಅಂತ ನಾನು ಹೇಳಿಬಿಟ್ಟು ಮನೆಗೆ ಬಂದುಬಿಟ್ಟೆ ಸರ್ ವಾಪಸ್ಸು ಆಮೇಲೆ ಒಂದನೇ ಕ್ಲಾಸು ಆಯಿತು ಎರಡನೇ ಕ್ಲಾಸ್ ಬಂದಮೇಲೆ ಊರು ಕಾರ್ಯಶಪನ್ನು ಮಾಡಿಸ್ಬೇಕು ಅಂತ ಎಂಟ್ಮೆಷ್ಟು ಕರೆದ್ಬಿಟ್ಟು ಆಧಾರ್ ಕಾರ್ಡ್ ತೆಗೆಸ್ಕೊಂಬಮ್ಮ ಅಂತಂದ್ರೆ ಸರ್ ನವಂಬರ್ ತಿಂಗಳಲ್ಲಿ ಆಮೇಲೆ ಆಧಾರ್ ಕಾರ್ಡ್ ತರಿಸ್ಕೊ ತರ್ಸ್ಕೊಂಡ್ ಬರೋಕೋದ್ರೆ ಊರು ಅಲ್ಲಿ ಕಣ್ಣಿಗೆ ಅದೆಲ್ಲ ಹಾಕಿ ಚೆಕಪ್ ಮಾಡುವಾಗ ಒಂದು ಕಣ್ಣಲ್ಲಿ ದೃಷ್ಟಿ ಇಲ್ಲ ಅಂತಂದರು ಸರ್ ಆಮೇಲೆ ಅಲ್ಲಿಂದ ಆಸ್ಪೆಟ್ಲ್ ಕರ್ಕೊಂಡೋದ್ವಿ ಆಸ್ಪೆಟ್ಲಲ್ಲಿ ಚಿಂತಾಮಿ ಕರ್ಕೊಂಡು ಕರ್ಕೊಂಡೋದ್ವಿ ಅಲ್ಲಿ ಹೋಗಿ ಇಲ್ಲಿ ಏನು ಮಿಷಿನ್ಸ್ ಏನು ಇಲ್ಲಮ್ಮ ಚೆಕ್ಅಪ್ ಮಾಡೋದಕ್ಕೆ ಕಣ್ ಒಟ್ಟಿನಲ್ಲಿ ಕಣ್ಣು ಪ್ರಾಬ್ಲಮ್ ಆಗಿದೆ ಕಣ್ಣಲ್ಲಿ ದೃಷ್ಟಿ ಇಲ್ಲ ಚೆಕ್ಅಪ್ ಮಾಡಿದಿವಿ ಅದರಲ್ಲಿ ಏನು ದೃಷ್ಟಿ ಇರೋ ಥರ ಕಾಣಿಸ್ತಾ ಇಲ್ಲ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಅಂತ ಚಿಂತಾಮಣಿ ಅಂತ ಚಿಕ್ಕಬಳ್ಳಾಪುರಕ್ಕೆ ಅಲ್ಲಿ ಹೋದ್ಮೇಲೆ ಅವರು ಅಲ್ಲಿ ಎಲ್ಲ ಚೆಕ್ಅಪ್ ಮಾಡಿ ಇದೇನೋ ನರ ಎಫೆ ಎಫೆಕ್ಟ್ ಆಗಿದೆ ಅಂತ ಮಂಜುಳಾ ನೇತ್ರಾಲಯಗೆ ಸ್ಕ್ಯಾನಿಂಗ್ ಬರ್ಕೊಟ್ರು ಸರ್ ಅವರು ಮಂಜುಳಾ ನೇತ್ರಾಲಯಕ್ಕೆ ಸ್ಕ್ಯಾನಿಂಗ್ ಬರ್ಬಿಟ್ಟಲ್ಲ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲಿ ಹೋಗಿ ಸ್ಕ್ಯಾನಿಂಗು ಚೆಕಪ್ ಎಲ್ಲ ಮಾಡಿಸಿದೆ ಅವ್ರು ಇದ್ಕೊಂಡು ನರ ಕಟ್ಟಾಗಿದೆ ಅಂತ ಹೇಳಿದರು ನಾನು ಸ್ಕ್ಯಾನಿಂಗ್ ಮಾಡೋದ್ನಾಗ ಏನು ಪ್ರಾಬ್ಲಮ್ ಆಗಿದೆ ಅಂತ ಕೇಳೋದಕ್ಕೆ ನರ ಕಟ್ಟಾಗಿದೆ ಅಂತ ಅವ್ರು ಅಂತಂದ್ರು ಸರ್ ಅಲ್ಲಿಂದ ಮತ್ತೆ ರಿಪೋರ್ಟ್ ತೊಗೊಂಡು ಮತ್ತೆ ಆಸ್ಪೆಟ್ಲಿಗೆ ಬಂದೆ ಡಾಕ್ಟ್ರ್ ಹತ್ರ ಕೇಳಿದೆ ಸರ್ ನಾನು ಕೇಳಿದೆ ಏನಾಗಿದೆ ಸರ್ ಮಗುಗೆ ಕಣ್ಣು ಕಟ್ ಕಣ್ಣಲ್ಲಿ ನರ ಕಟ್ಟಾಗಿದೆ ಅಂತ ಇದ್ದಾರೆ ಕಣ್ಣ ಕಣ್ಣಿಗೆ ಗಾಯ ಆಗಿಲ್ಲ ಕಣ್ಣಲ್ಲಿ ರಕ್ತ ಬಂದಿಲ್ಲ ಹೆಂಗೆ ಸರ್ ನರ ಕಟ್ಟಾಯಿತು ಅಂತ ನಾನು ಡಾಕ್ಟ್ರ್ನಾಗ ಪ್ರಶ್ನೆ ಮಾಡಿದೆ ಮಾಡೋದಕ್ಕೆ ಕಣ್ಣಲ್ಲಿ ದುಷಿ ಕಳ್ಕೊಬೇಕು ಅಂದರೆ ನರನೇ ರಕ್ತನೇ ಬರಬೇಕು ಅಂತದ್ದು ಏನೂ ಇಲ್ಲ ಗಾಯನೇ ಆಗಬೇಕು ಅನ್ನೋದು ಏನೂ ಇಲ್ಲಮ್ಮ ಕಣ್ಣಿಗೆ ಕೆಂಪುಗಾಗೋದು ಕಣ್ಣಲ್ಲಿ ನೀರು ತೋರೋದು ಕಣ್ಣು ಊತ ಬರೋದು ಆ ಥರ ಏನಾದರೂ ಯಾವತ್ತಾದ್ರೂ ನಿಮ್ಗೆ ಗಮನಕ್ಕೆ ಬಂದಿತ್ತಾ ಆ ಏನಾದರೂ ಆಗಿತ್ತಾ ಅಂತ ಕೇಳಿದ್ರು ಹಾಂ ಅದು ಮೇಡಮ್ ಹೊರದಾಗ ಆ ಥರ ಆಗಿದ್ದು ಅಂತ ನನಗೆ ಗೊತ್ತು ಸರ್ ಮೇಡಮ್ ಹೊರದಿರೋ ಇದ್ರನ್ನೇ ಮಗು ಕಣ್ಣು ಆ ಥರ ಆಗಿರೋದು ಅಂತ ನಮಗೆ ಗೊತ್ತು ಸರಿ ಸರ್ ಇದಕ್ಕೇನು ಮಾಡಬೇಕು ದೃಷ್ಟಿ ಬರುತ್ತಾ ಸರ್ ಅಂತ ಕೇಳೋದಕ್ಕೆ ಇಲ್ಲಮ್ಮ ದೃಷ್ಟಿ ಬರೋದು ಕರೆಂಟ್ ಇಲ್ಲ ಆದರೂ ಆಪ್ರೇಷನ್ ಮಾಡಿ ಟ್ರೈ ಮಾಡ್ತೀವಿ ಮಿಂಟು ಇಲ್ಲಿ ಇಲ್ಲಿ ಮಾಡ್ತೀವಿ ಮತ್ತೆ ನನ್ನದು ಆಪ್ರೇಷನ್ ಬೆಂಗಳೂರಿಗೆ ಹೋಗ್ಬೇಕು ಅಂತಂದ್ರೆ ನಾನು ಇಲ್ಲೊಂದು ಆಪರೇಷನ್ ಏನು ಅಲ್ಲೊಂದು ಆಪರೇಷನ್ ಏನು ಅಂತ ಊರಿಗೆ ಬಂದ್ಬಿಟ್ಟೆ ಊರಿಗೆ ಬಂದ್ಬಿಟ್ಟು ಈ ತರ ಮಾಸ್ಟರ್ಸ್ಗೆಲ್ಲ ತಿಳಿಸಿದೆ ನಾನು ಸರ್ ಈ ಥರ ಆಗಿದೆ ಮೇಡಮ್ ಹತ್ರ ಥರ ಹೊಡೆದಿರೋದ್ರಿಂದ ಮಗು ಕಂಡು ಆಗಿದೆ ಸರ್ ನಿಮ್ಮಿಂದ ಈ ಥರ ಆಗಿದೆ ನಾನು ಪೊಲೀಸ್ ಸ್ಟೇಷನ್ ಅಂತ ಹೋಗ್ತೀನಿ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮಿಂದ ನನ್ನ ಮಗು ಈ ಥರ ಆಗಿದೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಟೀಚರ್ ಮೇಲೆ ಅಂತ ಆದರೆ ಅವ್ರು ನನ್ನ ಕೈ ಕಾಲು ಕೊಳಕ್ಕೆ ಬಂದರು ಸರ್ ಇಲ್ಲ ಮಾ ಈ ಮಗುಗೆ ಏನು ಬೇಕೋ ಅದು ಎಷ್ಟಾದರೂ ಆಪ್ರೇಷನ್ ಖರ್ಚಾಗಲಿ ಎಲ್ಲಿಗಾದ್ರೂ ಆಗಿ ನಾವು ಕರ್ಕೊಂಡು ಹೋಗ್ತೀವಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ ನಿಮ್ಮ ಕೈ ಇಟ್ಕೊಂತೀವಿ ಕಾಲು ಇಟ್ಕೊತೀವಿ ಇದು ಪಬ್ಲಿಕ್ ಮಾಡಬೇಡ ಯಾರಿಗೂ ಹೇಳಬೇಡ ಕೇಸು ಕೊಟ್ಟಂತ ಹೋಗಲೇಬೇಡ ಸ್ಕೂಲ್ ಮರೆಯಲ್ಲಿ ಹೋಗುತ್ತೆ ಅಂತ ಅವ್ರು ನಮ್ಮ ಹತ್ರ ಕೇಳ್ಕೊಂಡ್ರು ಸರ್ ಆದರೂ ನಾವು ಊರಲ್ಲಿ ದೊಡ್ಡ ಮನ್ಸರ್ನೆಲ್ಲ ಗ್ರಾಮ ಪಂಚಾಯತಿ ಅವ್ರನ್ನೆಲ್ಲ ಹಾಕಿ ಪಂಚಾಯತಿ ಎಲ್ಲ ಮಾಡಿದ್ವಿ ಸರ್ ಅವ್ರ ಮುಂದೆ ಉಟ್ಕೊಂಡ್ರು ಸರ್ ಹೌದು ನಾವು ಹೊಡ್ಡಿರೋದು ನಿಜ ಮಗುಗೆ ಏನು ಬೇಕು ಎಲ್ಲ ನಾವು ಮಾಡಿಸ್ಕೊಡ್ತೀವಿ ಅಂತ ನಮ್ಮ ದೊಡ್ಡ ದೊಡ್ಷ್ಯನ್ ಮುಂದೆ ಒಪ್ಕೊಂಡ್ರು ಸರ್ ಅವರು ಆದಮೇಲೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಸರ್ ನಾವ್ ಇದ್ಕೊಂಡು ದುಡ್ಡು ನಮ್ಮ ಕೈಗೆ ಬೇಡ ನೀವೇ ಬಂದು ನಮ್ ಜೊತೇಲಿ ಇತ್ತು ಮಗುಗೆ ಆಪರೇಷನ್ ಮಾಡಿಸಿ ಅಂತ ನಮ್ ಕೇಳಿದೆ ಆಮೇಲೆ ಅವ್ರು ಇದ್ಕೊಂಡ್ರು ಇಲ್ಲ ನಾವು ಬರಕ್ ಆಗೋದಿಲ್ಲ ಮಕ್ಕಳಿಗೆ ಎಕ್ಸಾಮ್ಸ್ ಇದೆ ಪ್ರಿಪೇರ್ ಆಗ್ಬೇಕು ಅಂತ ಅಂದ್ರು ಅವರು ಹಂಗಿದ್ರೆ ನಿಮ್ಮ ದುಡ್ಡು ನಮ್ಗೆ ಬೇಕಾಗಿಲ್ಲ ಅಂತ ನಾವು ಮಗನ ಕರ್ಕೊಂಡು ಬೇರೆ ಸಾಮೆಲ್ಲ ಸಾಲ ಮಾಡಿಕೊಂಡು ಆ ದುಡ್ಡು ಎತ್ಕೊಂಡು ನಾವು ಬೆಂಗಳೂರಿಗೆ ಹೋದೀವಿ ಸರ್ ಆಸ್ಪತ್ರೆಗೆ ಅಲ್ಲಿ ಹೋದ್ಮೇಲೆ ಡಾಕ್ಟ್ರು ಬೈದ್ರು ಸರ್ ನಮಗೆ ಒಂದು ವರ್ಷ ಆಗಿದೆ ಮಗುಗಿ ಥರ ಆಗಿ ಈಗ ಏನು ಮಾಡ್ತಾ ಇದ್ದೀರಾ ಎಷ್ಟೊಂದು ನೆಗ್ಲೆಟ್ ನೀವು ಅಂತ ಡಾಕ್ಟ್ರು ನಮ್ಮನ್ನ ಬೈದ್ರು ಸರ್ ಹೆಂಗಾಯ್ತು ಯಾಕಾಯ್ತು ಅಂತ ಕೇಳಿದ್ರು ಈ ಥರ ಟೀಚರ್ ಹೊಡೆದಿರೋದ್ರಿಂದ ಈ ಥರ ಆಯಿತು ಅಂತ ನಾನು ಅವ್ರಿಗೆ ಟೀಟಾಗಿ ಟೀಟಲ್ಲಿ ಹೇಳಿದೆ ಅವ್ರು ಕಂಪ್ಲೇಂಟ್ ಎಮ್ ಎಸ್ ಅದು ಇದು ಅಂತ ಅಂದಿದ್ದಕ್ಕೆ ಅವ್ರನ್ನ ಕಲ್ಸಿದ್ವಿ ಸರ್ ನಾವು ಕರೆಸಿದ್ಮೇಲೆ ಡಾಕ್ಟ್ರ್ ಹತ್ರ ಅದೇನೇ ಮಾತಾಡ್ಕೊಂಡ್ರೆ ಗೊತ್ತಿಲ್ಲ ಸರ್ ಡಾಕ್ಟರ್ ಹತ್ರನು ಒಪ್ಕೊಂಡಿದ್ದಾರೆ ಸರ್ ಅವರು ನಾವೇ ಮಗುವನ್ನ ಹೊಡೆದಿರೋದು ನಮ್ಮಿಂದ ಈ ಥರ ಮಿಸ್ಟೇಕ್ ಆಗಿದೆ ಸರ್ ಅಂತ ಡಾಕ್ಟ್ರ್ ಹತ್ರ ಎಲ್ಲ ಒಪ್ಕೊಂಡು ಡಾಕ್ಟ್ರು ಬೈದಿದ್ದಾರೆ ಸರ್ ಮತ್ತೆ ಇನ್ನೊಂದ್ಸಲ ಈ ಮಗುಗೆ ನೀವು ನೀವು ಮಾಡಿರೋ ನೆಗ್ಲೆಟಿಂದ ನೀವು ಮಾಡಿರೋ ನೆಗ್ಲೆಟಿಂದ ಅವನ ಮಗು ಫ್ಯೂಚರ್ ಹೋಗಿದ್ದು ಅವ್ರೇನು ತುಂಬ ಸೈಲೆಂಟ್ ಜನ ಅವರು ಪಬ್ಲಿಕ್ ಮಾಡಿಲ್ಲ ಇದ್ದರೆ ಇಷ್ಟೊತ್ತಿಗೆ ನಿಮ್ಗೆ ಏನ್ ಬೇಕೋ ಅದೆಲ್ಲ ಮಾಡ್ಬಿಡ್ತಾ ಇದ್ರು ಪಬ್ಲಿಕ್ ಇಂದ ಇರೋದು ಕಣ್ರಿ ಈ ಥರ ಎಲ್ಲ ಮಾಡಬೇಡಿ ನಾವು ಡೂಟಿಯಲ್ಲಿ ಗೌರ್ಮೆಂಟ್ ಡೂಟಿಯಲ್ಲಿ ಇದೀವಿ ಅಂತ ನಾವು ಜನರಿಗೆ ಈ ಥರ ತೊಂದರೆ ಕೂಡ ಸರಿ ಅಂತ ಅವರು ಡಾಕ್ಟ್ರ್ ವಾರ್ನಿಂಗ್ ಕೊಟ್ಟು ಕಲ್ಸಿದ್ರು ಸರ್ ಆಮೇಲೆ ನಾವು ದುಡ್ಡಿಗೆ ಇಲ್ಲ ನಾವು ಈ ಕಂಪ್ಲೇಂಟ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನಮ್ಮ ದೊಡ್ಡ ಮನುಷ್ಯರ ಕೈಯಲ್ಲಿ ದುಡ್ಡು ಕೊಟ್ಟು ಕಲಿಸಿದ್ದಾರೆ ಸರ್ ಫೋನ್ ನಾವು ಕೈಗೆ ಈಸ್ಕೊಂಡಿಲ್ಲ ಸರ್ ನಾವು ನಾವು ನೀವ್ ಹೇಳಿದ್ರಲ್ಲ ನಿನ್ನೆ ದುಡ್ಡು ಇಸ್ಕೊಂಡಿದ್ದಾರೆ ದುಡ್ಡಕ್ ಆಸೆ ಪಟ್ಟಿದ್ದಾರೆ ಅಂತ ನಾವು ದುಡ್ಡಕ್ ಆಸೆ ಪಟ್ಟಿಲ್ಲ ಸರ್ ನಾವ್ ಕೈ ನಾವು ದುಡ್ಡು ಇಸ್ಕೊಂಡಿಲ್ಲ ಅಂತ ನಮ್ಮೂರು ಮಂಜು ಅಂತ ಇದ್ದಾರೆ ಅವ್ರ ಕೈ ಅವ್ರ ಫೋನ್ ಅಲ್ಲಿ ನಮ್ ಫೋನ್ ಫೋನ್ ಕೈ ಸರ್ ಅಷ್ಟೇ ಸರ್ ನಡೆದಿರೋದು ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಬಿಡಿ ಸರ್ ನಾವು ದುಡ್ಡು ಇಸ್ಕೊಂಡಿಲ್ಲ ಮತ್ತೆ ಅಲ್ಲಿಂದ ಬಂದು ಆಪ್ರೇಷನ್ ಒಂದಲ್ಲ ಎರಡಲ್ಲ ಮೂರು ಆಪ್ರೇಷನ್ ಆಯಿತು ಸರ್ ನನ್ನ ಮಗುಗೆ ನರಕ ನರಕ ಅನ್ಭೋಗಿಸಿದ್ದಾನೆ ಸರ್ ಅವನು ಮೂರು ತಿಂಗಳು ಹೊಟ್ಟೆ ಊಟ ಇಲ್ಲ ಕಟ್ಕೊಳ್ಳೋಕೆ ಬಟ್ಟೆ ಇಲ್ಲ ಮೂರು ತಿಂಗಳು ಮಿಂಟು ಹಾಸ್ಪಿಟ್ಲಲ್ಲಿ ಒಂದು ವಾಸ ಮಾಡಿದ್ವಿ ಸರ್ ಮತ್ತೆ ನಾವು ಕೊಟ್ಟಿದ್ದು ನಾವು ಅಷ್ಟೆಲ್ಲ ಕಷ್ಟಪಟ್ಟುಕೊಂಡು ಮನೆಗೆ ಬಂದ್ವಿ ಡಾಕ್ಟ್ರು ಹೇಳಿದ್ರು ಮೂರು ತಿಂಗ್ಳು ಕಾಲ ನೋಡಿ ನಮ್ಮ ಜೊತೆ ಬಂದರೂ ಬರೋದು ನಾವು ಮೂರು ತಿಂಗಳಿಗೆ ಕಾದ್ ನೋಡಿದ್ವಿ ಚಕಾಗೆಲ್ಲ ಹೋಗ್ವಿ ಬಂದ್ವಿ ಮೂರು ಆದ್ಮೇಲೆ ದೃಷ್ಟಿ ಬರೋದೇ ಇಲ್ಲಮ್ಮ ಅಂತ ಡಾಕ್ಟರ್ ಹೇಳಿದ್ರು ಸರ್ ಅದೇ ಹೋಗಿ ಇವ್ರ ಹತ್ರ ನಾನು ಹೇಳಿದೆ ಸರ್ ಹೇಳಿದ್ದಕ್ಕೆ ಅದಕ್ಕೂ ನಮಗೆ ಸಂಬಂಧನೇ ಇಲ್ಲ ಅನ್ನೋ ಥರ ಇವಾಗ ವರ್ತನೆ ಮಾಡ್ತಾ ಇದ್ದಾರೆ ಸರ್ ಇಷ್ಟೇ ಸರ್ ನಡೆದಿರೋದು ಆವಾಗಿಂದ ಸರ್ ನಾನು ಹೋರಾಟ ಮಾಡ್ತಾ ಇದ್ದೀನಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಕಂಪ್ಲೇಂಟ್ ಕೊಡ್ತೀನಿ ಅವಾಗಿಂದ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸರ್ ಬಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಸರ್ ಬಿ ಆಫೀಸರ್ ಕಂಪ್ಲೇಂಟ್ ಕೊಟ್ಟಿಲ್ಲ ಬಿ ಆಫೀಸರ್ ಇನ್ಫಾರ್ಮೇ ಮಾಡಿಲ್ಲ ಅಂತಂದ್ರಲ್ಲ ಸರ್ ಸರ್ ಮೂರನೇ ತಿಂಗಳು ಶ್ರೀರಾಮ್ನಾಮಿ ಹಬ್ಬದಿ ಸಾಕ್ಷಿ ಸಿ ಊರಲ್ಲಿ ಬಂದು ಪೊಲೀಸರು ತನಿಖೆ ಮಾಡಿ ಸಾಕ್ಷಿ ಎಲ್ಲ ತಗೊಂಡು ಹೋದ್ರಲ್ಲ ಸರ್ ಅವ್ರ ನಾನು ಪೊಲೀಸ್ ಸ್ಟೇಷನ್ ಹತ್ರ ಹೋದೆ ಹೋಗಿ ಸರ್ ನನಗೆ ಇವಾಗ ಕಂಪ್ಲೇಂಟ್ ತಗೊಳ್ಳಲೇಬೇಕು ನೀವು ಎಫ್ ಐ ಆರ್ ಮಾಡಲೇಬೇಕು ಅಂತ ಕೂತ್ಕೊಂಡೆ ಸರ್ ಕೂತ್ಕೊಂಡಿದ್ದಕ್ಕೆ ಸಬ್ಇನ್ಸ್ಪೆಕ್ಟ್ರು ಸಾಕ್ಷಿ ತಗೊಂಡು ಅವರು ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಚಿಂತಾಮಣಿ ಹೊರಟೋಗಿದ್ರು ಅಲ್ಲಿಗ ಪಿ ಸಿ ಹತ್ರ ಎಲ್ಲ ಇಲ್ಲ ಸರ್ ನಮಗೆ ಕಂಪ್ಲೇಂಟ್ ತೊಗೊಳ್ಲೇಬೇಕು ಎಫ್ ಐ ಆರ್ ಮಾಡಲೇಬೇಕು ಅಂತಂದರೆ ಪಿ ಸಿ ಅವರೆಲ್ಲ ಅಮ್ಮ ಅದು ನಾವು ತಗೊಳ್ಳೋಂಗಿಲ್ಲ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ದೊಡ್ಡ ದೊಡ್ಡವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಇದನ್ನ ನಾವು ಯಾನ್ ಮಾಡೋಕ್ಕಾಗಲ್ಲ ಅದೇನಿದ್ರು ಸಬ್ಇನ್ಸ್ಪೆಕ್ಟ್ರು ಸರ್ಕಾರಿ ಇನ್ಸ್ಪೆಕ್ಟ್ರು ಇಬ್ಬರೇ ತೊಗೊಬೇಕು ನಾವೆಲ್ಲ ಆಗಲ್ಲ ಅದು ನಿಮ್ಗೆ ದುಡ್ಡು ಅವರೆಲ್ಲ ಯಾರೆ ಇಲ್ವಾಗ ಆಗಿದ್ದಾರೆ ಇದರಲ್ಲಿ ಅಂತ ಅಂದ್ರೆ ಸರ್ ಅವಾಗಲೇ ನಮ್ಮ ಮನಸ್ಸು ಬಂತು ಸರ್ ಇವತ್ತು ಏನೇ ಆಗಲಿ ಎಷ್ಟೊತ್ತೇ ಆಗಲಿ ಎಫ್ ಐ ಆರ್ ಮಾಡಿದಿರೋ ಇಲ್ಲಿಂದ ಹೋಗ್ಬಾರ್ದು ಅಂತ ಐದು ಗಂಟೆಗೆ ಹೋಗಿ ಕುತ್ಕೊಂಡಿರೋಳು ಸರ್ ನಾನು ಅಷ್ಟೊತ್ತಲ್ಲಿ ಎಫ್ ಐ ಆರ್ ಮಾಡಿಸುವಂಥ ಅವಶ್ಯಕತೆ ಏನಿದೆ ಅಂತ ಕೇಳ್ತಾ ಇದ್ರಲ್ಲ ಅಷ್ಟೊತ್ತಿನಲ್ಲಿ ನಾನು ಯಾಕೆ ಸರ್ ಅಲ್ಲಿ ಹೋಗಿ ಕೂತ್ಕೊಳ್ಬೇಕಾಯಿತು ನನಗೆ ತಿರುಗಿ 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 ನಂಗೆ ಸಾಕಾಗಿಟ್ಟು ಸರ್ ಅಷ್ಟೊಂದು ನನ್ನ ಮಗುಗೆ ಕಣ್ಣು ನಾವು ಆಪ್ರೇಷನ್ ಆಗಿದೆ ಕಣ್ಣು ನೋವು ನಿದ್ದೆ ಅವ್ನಿಗೆ ಟೈಮಿಗೆ ಟೈಮ್ ಡ್ರಾಸ್ ಹಾಕಬೇಕು ಅಂಥ ಮಗು ನಾ ಕರ್ಕೊಂಡು ಒಂದು ತಿಂಗ್ಳು ಸುತ್ತಿದ್ದೀನಿ ಸರ್ ಯಾರು ನಂಗೆ ನ್ಯಾಯ ಕೊಡಿಸ್ಲಿಲ್ಲ ಅದಕ್ಕೆ ಸರ್ ನಾನು ಬೇಕು ಅಂತ ಅವತ್ತಲ್ಲಿ ಧರ್ನಿ ಕೂತ್ಕೊಂಡೇ ಸರ್ ಅಲ್ಲಿ ಇವತ್ತು ಎಷ್ಟಾದ್ರು ಆಗಲಿ ಎಫ್ಟರ್ ಆಗಲೇಬೇಕು ನನ್ನ ಮಗು ಈ ಥರ ಆಗಿರೋ ಸಾಕ್ಷಿ ಆಗಿರೋರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹಬ್ಬ ಮಾಡ್ದಿರ ನಾನು ಅಲ್ಲಿ ಧರಣಿಗೆ ಕೂತ್ಕೊಂಡಿದ್ದೆ ನಾನು ನಿಜವೇ ಸರ್ ಮತ್ತು ಊರಿಂದ ಫೋನ್ ಬಂತು ನಮಗೆ ನಮ್ಮ ಮನೆಯವರು ಫೋನ್ ಮಾಡಿದ್ರು ಯಾಕೆ ಇನ್ನು ಇಷ್ಟೊತ್ತಾಯಿತು ಮನೆಗೆ ಬಂದಿರಂತ ಇಲ್ಲ ಇವತ್ತು ನಮ್ಮ ಮನೆಗೆ ಬರೋದಿಲ್ಲ ಎಷ್ಟೊತ್ತ ಅದು ಆಗಲಿ ಧರ್ಮಿ ಮಾಡ್ತೀನಿ ನಾನು ನಂಗೆ ನ್ಯಾಯ ಸಿಗೋವರೆಗೂ ನಾನು ಇಲ್ಲಿಂದ ಎತ್ತು ಬರೋದಿಲ್ಲ ಅಂತ ಊರವರೆಗೆ ಹೇಳ್ದೆ ನಾನು ಫೋನ್ ಮಾಡಿ ಅವರು ಅವ್ರಿಗೆ ಇವ್ರಿಗೆ ಹೇಳಿ ಜೆ ಕೆ ಸಾರ್ ಅವ್ರಿಗೂ ಹೋಗಿ ಅವರು ಒಂದು ಜನ್ಮಾಗ್ಲಿ ಇಷ್ಟೊತ್ತರ ಕೂತ್ಕೊಂಡಿದಾರಲ್ಲ ಅವ್ರ ಕಷ್ಟ ಏನು ಅಂತ ಬಂದು ಅವ್ರ ತನಿಖೆ ಮಾಡಿ ಉದಾ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನಿನ್ನ ಕಷ್ಟ ಏನಮ್ಮ ಇಷ್ಟೊತ್ತರ ಯಾಕಿಲ್ಲ ನೀನು ಕೂತ್ಕೊಂಡಿದ್ದೀನಿ ಅಂತ ಕೇಳಿದ್ರು ಸರ್ ಈ ಥರ ಎಲ್ಲ ನನ್ನ ಕಷ್ಟ ಹೇಳ್ಕೊಂಡೆ ಸರ್ ಒಂದು ತಿಂಗಳು ಬಿ ಆಫೀಸು ಪೊಲೀಸ್ ಸ್ಟೇಷನ್ ಆಫ್ರೀಷನ್ ಆಗಿರೋ ಮಗುನ ಎತ್ಕೊಂಡು ನನ್ನ ಕಷ್ಟ ಒಂದು ಇದ್ರಲ್ಲಿ ಬರ್ಕೊಂಡು ತಿರುಗಿದ್ರು ನನ್ನ ಕಷ್ಟ ಯಾರು ಅಂತ ಏನು ಕೇಳಿದ್ರು ಸರ್ ಪಾಪ ಜೆ ಕೆ ಅಣ್ಣ ಬಂದ್ಬಿಟ್ಟು ಒಂದು ಮಗುವಿಗೆ ಈ ಥರ ಅನ್ಯಾಯ ಆಗಿರೋನ್ನ ಬಿಟ್ಟು ಬಿಟ್ಟಿದ್ರ ಕಣೀ ಬಿಟ್ಟಿದ್ದೀರಲ್ಲ ಅವ್ರಿಗೆ ನ್ಯಾಯ ಸಿಗೋ ಥರ ಮಾಡಬೇಕು ಅಂತ ಅವ್ರು ಬಂದು ಎಫ್ ಐ ಆರ್ ಮಾಡಿಸಿದ್ರು ಸರ್ ಅವ್ರು ಬರೋದ ಕಾರಣ ಏನು ಅಂದ್ರೆ ಒಂದು ವಾರದಿಂದ ಟಿ ವಿ ಬರ್ತಾ ಇದೆ ನ್ಯೂಸ್ ಪೇಪರ್ ಅಲ್ಲಿ ಬರ್ತಾ ಇದೆ ನನ್ನ ಕಷ್ಟ ನೋಡಿದ್ದಾರೆ ನೋಡಿ ಅವ್ರು ಬಂದು ಎಫ್ ಐ ಅವರು ಮಾಡಿಸಿದ್ದಾರೆ ವಿನಃ ಇದರಲ್ಲಿ ಯಾವುದೇ ರಾಜಕೀಯ ಏನು ಇಲ್ಲ ಸರ್ ನಮ್ಗೆ ನನಗೂ ನಮ್ ಗಂಡಗೆ ರಾಜಕೀಯ ಏನು ಅಂತ ಗೊತ್ತಿಲ್ಲ ಸರ್ ಕೂಲಿ ಮಾಡ್ತೀವಿ ಹೊಟ್ಟೆಗೆ ತಿಂತೀವಿ ಮಕ್ಕಳನ್ನ ಸಾಕೊಂಡು ಮನೇಲಿ ಇರ್ತೀವಿ ಅಷ್ಟೇ ಸರ್ ಊರಲ್ಲಿ ನಮ್ಗೆ ಒಂದು ಗಲಾಟೆ ಇಲ್ಲ ಒಂದು ರಾಜಕೀಯ ಇಲ್ಲ ಕೂಲಿ ಮಾಡೋದು ಮಕ್ಕಳನ್ನ ಸಾಕೋದು ಅಷ್ಟೇ ನಮ್ಗೆ ಗೊತ್ತಿತ್ತು ಸರ್ ನನ್ ಕಷ್ಟ ನೋಡಿ ನೀವೇ ಬರಬೇಕಾಗಿತ್ತಲ್ವ ಸರ್ ಯಾಕೆ ಸರ್ ಜಿ ಇದು ಗ್ಯಾರಂಟಿ ನ್ಯೂಸ್ಗೆ ಹೋಗಿದ್ನಲ್ಲ ಸರ್ ನಾನು ಅಲ್ಲಿ ನಿಮಗೆ ಫೋನ್ ಮಾಡಿದ್ರಲ್ಲ ಸರ್ ಯಾಕೆ ಸರ್ ನೀವು ಫೋನ್ ರಿಶೀವ್ ಮಾಡಲಿಲ್ಲ ಯಾಕೆ ಸರ್ ಮತ್ತೆ ಆದ್ರೂ ಟಿವಿ ನಿಮ್ ನನ್ ಬರ್ತಾ ಇದ್ದೀನಿ ಬಿ ಆಫೀಸ್ ಹತ್ರ ಧರಣಿ ಮಾಡಿದೀನಿ ನ್ಯೂಸ್ ಚಾನಲ್ ಬಂದ್ ಸರ್ ನೀವು ಚಿಂತಾಮಣಿ ತಾಲೂಕಿಗೆ ಈ ಎಮ್ ಎಲ್ ಎ ತಾನೇ ಸರ್ ಇದೆಲ್ಲ ನಿಮ್ ಗಮನಕ್ಕೆ ಬಂದಿರೋದಿಲ್ವಾ ನೀವು ನೋಡಿರೋದಿಲ್ವಾ ಯಾಕೆ ಸರ್ ನೀವು ಬಂದು ನಮ್ ಕಷ್ಟ ಕೇಳಿಲ್ಲ ಸರ್ ಸುಧಾಕರ್ ಸರ್ ಈ ತಾಲೂಕ್ಗೆಲ್ಲ ನೀವು ತಂದೆ ಇದ್ದೀರಾ ತಂದೆ ಇದ್ದು ನನಗೆ ನ್ಯಾಯ ಕೊಡಿಸ್ಬೇಕು ಸರ್ ನ್ಯಾಯ ಕೊಡಿಸ್ಬೇಕು ದುಡ್ಡು ಕೇಳಿದಾರೆ ಅಂತ ನೀವು ನನ್ನ ಬಗ್ಗೆ ಏನು ಗೊತ್ತಿಲ್ಲದ ಹೆಂಗ್ ಸರ್ ಮಾತಾಡಿದ್ದೀರ ನೀವು ನಾವು ಕೂಲಿ ಮಾಡಕ್ ಒಂದು ತಿನ್ನೋರಾದ್ರು ಒಬ್ಬರ ಹತ್ರ ಕೈ ಚಾಚೋರಲ್ಲ ಸರ್ ನಾವು ನಾನು ಕೇಳ್ತಾ ಇರೋದು ನ್ಯಾಯ ಬೇಕು ಅಂತ ಕೇಳ್ತಾ ಇರೋದು ಅವರು ನಲ್ವತ್ತು ಸಾವಿರ ಕೊಟ್ಟಿರೋದೇನು ಧರ್ಮ ಕೊಟ್ಟಿದ್ದಾರ ನನ್ನ ಮಗು ಕಣ್ಕಿಟ್ಕೊಂಡಿಲ್ವೇನು ಸರ್ ಅವರು ನಮ್ಮ ಕೈ ಕೊಟ್ಟಿದ್ದಾರ ಕಾಸು ನಮ್ಮ ಕಾಸು ಕೆಡಲಿಲ್ಲ ಸರ್ ನಾನು ಪೊಲೀಸ್ ಸ್ಟೇಷನ್ಗೂ ಹೋಗ್ಬಾರ್ದು ಅಂತ ನಮ್ಮೂರ ಕೈಯಲ್ಲಿ ನಮ್ಮೂರಲ್ಲಿ ಅವ್ರ ಕೈ ಕೈ ಕೊಟ್ಟು ಕಲ್ಸಿದ್ ನನ್ನ ಕೈ ನಮ್ಮ ಕೈಗೆ ಬಂದಿಲ್ಲ ನಾನು ತಗೊಂಡಿಲ್ಲ ರೇಟ್ ಅದು ನನ್ನ ತಗೊಂಡು ಯಾರು ಕೊಟ್ಟಿದ್ದಾರ ಕರ್ಕೊಂಡ್ ಬನ್ನಿ ಸರ್ ನನ್ನ ಬಗ್ಗೆ ಏನು ಅಂತ ಗೊತ್ತಿಲ್ಲ ಹೆಂಗ್ ಸರ್ ಮಾತಾಡಿದ್ದೀರಾ ನನ್ಗೆ ಯಾರು ಸಹಾಯ ಸಹಾಯ ಮಾಡೋಕ್ ಬರ್ತಲ್ಲ ಅವರೆಲ್ಲ ಕೆಟ್ಟವ್ರೇನು ಸರ್ ಪುನೀತ್ ಸರ್ ಅವರು ಸಾಕ್ಷಿ ಇಡ್ಕೊಂಡಿರೋದಕ್ಕೆ ಅವರು ಸಸ್ಪೆಂಡ್ ಆಗಿದ್ದಾರೆ ಜೆ ಕೆ ಸರ್ ಬಂದು ನ್ಯಾಯ ಮಾಡಿದಕ್ಕೆ ಅವರು ಕೆಟ್ಟವರಾಗಿದ್ದಾರೆ ಇದೆಲ್ಲ ಮಾಡ್ಬೋದಾಗಿತ್ತಲ್ಲ ಸರ್ ಅರವತ್ತು ವರ್ಷ ಐವತ್ತು ವರ್ಷ ಆಗಿರೋ ಸೇವ್ ಮಾಡ್ತಾ ಇದ್ದಾರೆ ಇನ್ನು ಎಂಟು ವರ್ಷ ಸರ್ ಮಗುಗೆ ಮೇಡಮ್ ಇಂದ ಕಣ್ ಕಳ್ಕೊಂಡಿದ್ದಾರೆ ಯಾವ ಸರ್ ಬಂದು ನ್ಯಾಯ ಮಾಡಬಾರ್ದು ನೋಡಿ ಸರ್ ಮೂರನೇ ತಾರೀಕು ಮೂರನೇ ತಿಂಗಳು ಬಿಲ್ ಆಫೀಸ್ಗೆ ನಮ್ಗೆ ಕಂಪ್ಲೇಂಟ್ ಕೊಟ್ಟಿರೋದು ಯಾಕೆ ಸರ್ ಅವ್ರ ತನಿಖೆ ಮಾಡಿಲ್ಲ ಯಾಕೆ ಸರ್ ಅವ್ರಿಗೆ ಬಂದಿಲ್ಲ ನಾನು ಟೀಚರ್ ಹತ್ರ ಟೀಚರ್ ಹತ್ರ ನಾನೇ ಮಗು ನಮ್ಮಿಂದ ಈ ಥರ ಆಗಿದೆ ಅಂತ ಅವ್ರು ನಿಮ್ಗೆ ಹೇಳ್ಕೊಂಡ್ರಲ್ಲ ನವೆಂಬರ್ ತಿಂಗಳಿಂದ ಅವ್ರು ನಾವು ಹೇಳ್ತಾ ಇರೋದು ಮಗು ಈ ಥರ ಆಗಿದೆ ಅಂತ ಅವ್ರು ತಪ್ಪಿಲ್ಲ ತಾನೇ ಅವ್ರು ಯಾಕೆ ಸರ್ ಗ್ರೂ ಇನ್ಫಾರ್ಮ್ ಮಾಡಬಾರ್ದು ಅವೇ ಅವ್ರು ಯಾಕೆ ಸರ್ ಮಕ್ಕಳ ಹಕ್ಕು ಡಿಪಾರ್ಟ್ಮೆಂಟ್ಗೆ ಯಾಕೆ ಸರ್ ಇನ್ಫಾರ್ಮ್ ಮಾಡಬಾರ್ದು ಅವರೇ ಹೋಗಿ ನಮ್ಮ ಮೇಲೆ ಯಾಕೆ ಸರ್ ಕಂಪ್ಲೇಂಟ್ ಕೊಡಬಾರ್ದು ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗಿದ್ರೆ ನಾವು ಕೊಡ್ತಾ ಕೊಡ್ತಾಯಿದ್ರೆ ಯಾಕೆ ಸರ್ ಅವ್ರು ಆಶೆ ಬರ್ದಿರೋ ಮುಚ್ಚಿಟ್ಟಿದ್ರೆ ಯಾಕೆ ಸರ್ ಮುಚ್ಚಿಟ್ರು ಅವರು ಅವರು ನನಗೆ ನ್ಯಾಯ ಕೊಡಿಲ್ಲ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಮ್ಮನ್ನ ಅಲ್ಲಲ್ಲಿ ಅಲ್ಲಲ್ಲಿ ಲಾಕ್ ಮಾಡಿ ಲಾಕ್ ಮಾಡಿ ನಮ್ಗೆ ಅವ್ರ ಕಡೆಯಿಂದ ಮೋಸ ಆಗಿದೆ ಅವ್ರ ಕಡೆಯಿಂದ ನ್ಯಾಯ ಸಿಗಲ್ಲ ಅಂತ ನನಗೆ ಯಾವಾಗ ಗೊತ್ತಾಯಿತೋ ಆವಾಗ ನಾನು ಪಬ್ಲಿಕ್ ಬಂದಿದೆ ಸರ್ ಇದು ದಯವಿಟ್ಟು ಏನು ಎತ್ತ ನಿಜಾಂಶ ತಿಳ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡಿ ಸರ್ ತಂದೆಸ್ಥಾನದಲ್ಲಿ ಇದ್ದೀರ ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್ ದಯವಿಟ್ಟು ಅಂತ ಪರ ಮಾತಾಡಬೇಡಿ ಸರ್ ದಯವಿಟ್ಟು ನಿಮ್ಮ ಕೈ ಮುಂದಿ ಕೇಳ್ಕೊಂತೀನಿ ಸರ್ ನಾನು ಓಡಾಡ್ತಾ ಇರೋದು ನ್ಯಾಯ ಬೇಕು ಅಂತ ಓಡಾಡ್ತಾ ಇದ್ದೀನಿ ಸರ್ ನನ್ನ ಮಗುಗೆ ನ್ಯಾಯ ಕೊಡ್ತೀನಿ ಸರ್ ಪ್ಲೀಸ್ ಸರ್ ನೀವು ಕೈ ಮುಗಿದ ಕೇಳ್ರಿ ಅಂತ ಇದ್ದೀನಿ ಸರ್ ನನ್ನ ಸುಧಾಕರ್ಣ ಬಿ ಮೇಲೆ ಅಶೋಕ್ ರೆಡ್ಡಿ ಮೇಲೆ ಯಾಕೆ ಎಫ್ ಆಯ್ತು ಅಂತ ನೀವು ಜೆ ಕೆ ಸಾರ್ನ ಕ್ವೆಷನ್ ಮಾಡಿದ್ರಲ್ಲ ಅದ ಕಾರಣ ನಾನು ಕೊಡ್ತೀನಿ ಯಾಕಂದ್ರೆ ಎಫ್ ಐ ಆರ್ ಮಾಡಿಸಿರೋದಕ್ಕೆ ಅದ್ರಲ್ಲಿ ಹೆಸರೆಲ್ಲ ನಾನು ಬರೆಸಿರೋದು ಅವರೇನು ಬಂದು ಬರ್ಸಿಲ್ಲ ಯಾಕೆ ಅವ್ರ ಮೇಲೆ ಎಫ್ ಆಗಿದೆ ಅಂತಂದ್ರೆ ನಾನು ನನ್ನ ಕಷ್ಟ ಕೇಳಿಕೊಂಡು ಬಿ ಒ ಆಫೀಸ್ ಹತ್ರ ಹೋಗಿ ಮೇಡಮ್ ಈ ಥರ ಆಗಿದ್ದೆ ನನ್ನ ಈ ಥರ ಅನ್ಯಾಯ ಆಗಿದೆ ನ್ಯಾಯ ಕೊಡಿಸಿ ಅಂತ ನಾನು ಕೇಳಿದಾಗ ನಾನು ಒಂದು ಹೆಣ್ಣು ಅಂತ ನೋಡ್ದೆ ನನ್ನ ಅವ್ರಿಗೆ ಅವರೆಲ್ಲ ಒಂದು ಟೀಮ್ ಆಗಿರೋ ಥರ ನನ್ನ ಹತ್ರ ನಡ್ಕೊಂಡ್ರು ಅವಾಗಲೇ ನನ್ಗೆ ಡೌಟ್ ಬಂತು ಅವರು ಒಂದು ತಿಂಗ್ಳಾದ್ರೂ ತನಿಖೆಗೆ ಬಂದಿಲ್ಲ ಒಂದು ತಿಂಗಳಾದ ಮೇಲೆ ಎಫ್ ಐ ಆರ್ ಆದ್ಮೇಲೆ ದಿವಸ ಬಂದ್ಬಿಟ್ಟು ಸ್ಕೂಲ್ ಹತ್ರ ನಮ್ಗೆ ಕರೆಸಿಬಿಟ್ಟು ಅವಾಗ ವೈಟ್ ಪೇಪರ್ ಮೇಲೆ ಸೈನ್ ಮಾಡಿ ಅಂತ ಹೇಳ್ತಾರೆ ನಮ್ಗೆ ಯಾಕೆ ಮಾಡಿಸ್ಕೊಬೇಕು ಅವರು ಅದಕ್ಕೆ ಅವ್ರ ಮೇಲೆ ಎಲ್ಫೇರ್ ಆಗಿದೆ ಅವ್ರು ನಮ್ ಮೇಲೆ ಏನೋ ಒಂಥರ ಮಾತಾಡೋ ಮಾತಾಡೋತರ ನನ್ ನೋವು ಆಗೋತರ ನಮ್ ಒಂದ್ ಅಂತ ನನ್ನ ಒಂದ್ ಹೆಣ್ಣು ನನ್ನ ಮಗು ಈ ತರ ಆಗಿದ್ದೆ ನನ್ ಕಷ್ಟ ಏನು ಅವರು ಒಂದ್ ತಾಯಿ ಆಗಿ ಅವ್ರ ಕಷ್ಟ ಅವ್ರಿಗೆ ನನ್ ಕಷ್ಟ ಗೊತ್ತಾಗಲ್ ಸರ್ ಅವರೆಲ್ಲ ಒಂದ್ ಟೀಮ್ ಆಗಿಬಿಟ್ಟು ಆ ಮೇಲೆ ಸೇವೆ ಮಾಡಕ್ಕೆ ನೋಡಿದ್ರು ಅದು ನಂಗೆ ಅರ್ಥ ಆಯ್ತು ಇವರೆಲ್ಲ ಒಂದೇ ಬ್ಯಾಚು ಒಂದೇ ಟೀಮ್ ಅಂತ ಅವ್ರ ಹೆಸರು ನಾನೇ ಆಗ್ತಿದ್ದು ಇನ್ನೊಂದು ಅಶೋಕ್ ರೆಡ್ಡಿ ಅವ್ರ ಮೇಲೆ ಯಾಕೆ ಎಫ್ಐರ್ ಮಾಡಿಸಿದ್ದೀನಿ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಮುಂದೆ ಸರ್ಕಾರಿ ಇನ್ಸ್ಪೆಕ್ಟರ್ ಮುಂದೆ ನಮ್ಮೂರ ಗ್ರಾಮ ಪಂಚಾಯತಿ ಅವರೆಲ್ಲ ಬಂದಿದ್ದಾರೆ ಮಾಸ್ಟರ್ಸ್ ಎಲ್ಲರೂ ಬಂದಿದ್ದಾರೆ ಎಲ್ಲೊಂದು ಇಪ್ಪತ್ ಮೂವರ್ ಜನ ಇದ್ದಾರೆ ಅವ್ರ ಮುಂದೆ ಎಲ್ಲ ಏನಮ್ಮ ನಿಮ್ಗೆ ಮೂವತ್ನಾಲ್ವ ಸಾವಿರ ನಿಮ್ಮ ಮಕ್ಕಳ ಮೇಲೆ ಬಿಸಾಕಿಲ್ವ ಮತ್ತೆ ಮತ್ತೆ ನಿಮ್ ಪಂಚಾಯತಿ ಅಂತ ಕೇಳ್ತಾರೆ ಸರ್ ಮೂವತ್ ನಾಲ್ವತ್ತು ಸಾವಿರ ಮಗು ಕಂಡು ಬರುತ್ತೆ ಸರ್ ಬರಲ್ಲ ಇಲ್ಲ ನಾನು ಇದನ್ನ ನೀವು ಮೂವತ್ ನಾಲ್ಕು ಸಾವಿರ ಬಿಸಾಕಿದ್ರಲ್ಲ ನನ್ನ ಮಕ್ಕದ ಮೇಲೆ ಆದ್ರೂ ನನ್ನ ಬಿಡೋದಿಲ್ಲ ನನ್ನ ಹತ್ರ ಸಾಕ್ಷಿ ಇದೆ ನಾನು ನನ್ನ ಇದೆ ಅಂತ ಅವ್ರು ಹೇಳಿದಾಗ ಏನ್ ಸೇರ್ಸ್ಕೊಂಡ್ರೆ ಸೇರ್ಸ್ಕೋಬೋ ಅಂದ್ರೆ ಬಾಯ್ನ ಕೊಡುಗೆ ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ ಸರ್ ಅವರು ಕೀಲ್ ಜಾತಿ ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ ನಾವೇನು ಜಾತಿ ಬಗ್ಗೆ ಯಾಕೆ ಸಾರ್ ಇರ್ಬೇಕು ಅಲ್ಲಿ ಇದು ಇದೆಲ್ಲ ಮಾಡುವುದು ಪಾಪ ಜೆ ಕೆ ಸಾರ್ ಬಂದು ಎಫ್ ಐ ನನ್ ಕಷ್ಟ ಎಫ್ ಐ ಮಾಡಿಸಿದ ಇದು ಜಾ ರಾಜಕೀಯ ಲೆವೆಲ್ ಅಲ್ಲಿ ಹೋಗ್ತಾ ಇದೆ ಅಂತ ನೀವೇ ತಪ್ಪಾಗಿ ತಿಳ್ಕೊಂಡಿದ್ರಿ ಸರ್ ಈ ತರ ತಪ್ಪಾಗಿ ತಿಳ್ಕೊಂಡಿ ನೀವು ಜೆ ಕೆ ಸಾರು ನೀವು ಎಲ್ರು ಒಂದೇ ಒಂದೇನೆ ನಮಗೆ ದಯವಿಟ್ಟು ಬಂದು ನನ್ನ ಮಗುಗೆ ನ್ಯಾಯ ಕೊಡ್ತೀವಿ ಸರ್ ಜೀವನ ಪೂರ್ತಿ ನನ್ನ ಮಗು ಜೀವನ ಕತ್ತಲಾಗಿಬಿಟ್ಟಿದೆ ಸರ್ ಅವನು ನಾನು ನೋಡ್ತಾ ಇದ್ರೆ ಡೈಲಿ ನನಗೆ ಊಟ ಸೇರೋಲ್ಲ ನಿದ್ದೆ ಬರಲ್ಲ ಸರ್ ಖಾಲಿ ಎಂಟು ವರ್ಷಕ್ಕೆ ನನ್ನ ಮಗ ಜೀವನಕ್ಕೆ ಕತ್ತಲಾಗಿಬಿಟ್ಟಿದೆ ಸರ್ ದಯವಿಟ್ಟು ನೀವು ಕೇಳ್ಕೊತ ಇದ್ದೀನಿ ಸರ್ ನನ್ನ ಕಷ್ಟ ಏನು ಅಂತ ಅರ್ಥ ಮಾಡಿಕೊಂಡು ನಾನು ನ್ಯಾಯ ಕೊಡ್ತೀನಿ ಸರ್ ನನ್ನ ದುಡ್ಡು ಕೇಳ್ತಾ ಇಲ್ಲ ಸರ್ ನನ್ನ ಮಗು ಈ ಥರ ಆಗಿರೋ ಕಾರಣ ಶಿಕ್ಷೆ ಆಗಬೇಕು ಅವರಿಗೆ ಶಿಕ್ಷೆ ಆಗಬೇಕು ಸರ್ ಅದೊಂದೇ ಸರ್ ನಾನು ಕೇಳೋದು ದಯವಿಟ್ಟು ಸರ್ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ ಸರ್ ನನ್ನ ಮೇಲೆ ತಪ್ಪಾಗಿ ಅರ್ಥ ಮಾಡ್ಕೊಬೇಡಿ ಸರ್ ನನ್ನ ಕಷ್ಟ ಅರ್ಥ ಮಾಡ್ಕೊಂಡು ನನ್ನ ನ್ಯಾಯ ಕೊಡಿಸಿ ಸರ್ ಪ್ಲೀಸ್ ಸರ್ ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ನಲ್ಲಿ ಫಾಲೋ ಆಗಿ